ಜಾತಿ ಭೇದವ ಇಲ್ಲ, ಹೂ ಅರಳೋದು ಒಂದೇ, ಗಾಳಿ ಬೀಸುವುದು ಒಂದೇ, ಬೆಳಕು ಕೊಡುವವನು ಒಬ್ಬವನೇ, ಎಲ್ಲಿದಿರೋ ಜಾತಿ ಜಾತಿ. ಈಗ ಅದೇ ಮಹಾಭಾರತ ಮಾಡಿದಂಥ ಶ್ರೀಕೃಷ್ಣ ಈ ಭೂಲೋಕದಲ್ಲಿ ಮೋದಿಜಿಯವರ ನೇತೃತ್ವದಲ್ಲಿ ಶ್ರೀಕೃಷ್ಣನ ಅವತಾರ ತಾಳಿ ಬಂದಿದ್ದಾನ. ವಿನಾಶ ಕಾಲ ವಿಪರೀತ ಬುದ್ಧಿಯಿಂದ ಮಕ್ಕಳು ಅಳಕತ್ತುಕೊಳ್ಳೆ ಲಾಲು ಪಪ್ಪು ಕೊಡ್ತಾರಲ್ಲ, ಆ ಥರ ಪಪ್ಪುಗಳು ಕೊಟ್ಟು ಜನಗಳನ್ನು ಮರಳು ಮಾಡೋದಕ್ಕಿಂತ ಶಕ್ತಿ ರೂಪನಾದಂಥ ಬಲರಾಮನ ಅವತಾರದಲ್ಲಿ ಅವನ ಅನುಷ್ಠಾನ ಮಾಡ್ರಿ ಸಾಕು, ಜಪ ಮಾಡ್ರಿ ಬರೇ. ಮೊದಲ ನಮ್ಮ ಮನಸ್ಸನ್ನು ಶುದ್ಧ ಮಾಡಬೇಕು, ಮತ್ತೊಬ್ಬನಿಗೆ ಕರ್ಕಚ್ಚುವ ಮೊದಲು ನೀನೇನದನ್ನು ತಿಳ್ಕೋ. ಇದೇ ಮಾಡ್ತಕ್ಕಂಥದ್ದು ಮೋದಿಜಿಯವರು. ಈಗ ಮೋದಿಜಿಯವರು ಆ ಬಲರಾಮನ ಶಕ್ತಿ ಅಂತ ಹೇಳೋಕ್ಕಿಂತ ಪೂರ್ವದಾಗ ರಾಮನೇ ಅವರ ದೇಹದಲ್ಲಿ ಬಂದು ಕೂತ್ಕೊಂಡು ಮೋದಿಜಿಯವರು ಅವರ ಆತ್ಮವೃಷ್ಟಿಯಿಂದ ಆ ಆತ್ಮದಲ್ಲಿ ಕೂತ್ಕೊಂಡಂಥ ರಾಮ ಈ ನಮ್ಮ ದೇಶವನ್ನು ಆಳ್ತಕ್ಕಂಥ ಶಕ್ತಿ ಅವರ ಬಲ ಇನ್ನೂ ಹೆಚ್ಚಿಗೆ ಆಗಲಿ. ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ರಾಮನ ಭಕ್ತರಾಗಿ ಹುಟ್ಟಿರ್ತಕ್ಕಂಥ RSS ಕಾರ್ಯಕರ್ತರಿರ್ಬೋದು, ಹಿಂದೂ ಬಾಂಧವರಿರ್ಬೋದು, ಅವರಿವರನ್ನದೇ ಜಾತಿ ಭೇದ ಭಾವ ಬದಿಗಿಟ್ಟು ನಾವು ಕುಲಕೋಟಿ ಈ ಭೂಲೋಕದ ಮೇಲೆ ಅಂದರೆ ಭೂಮಿ ತಾಯಿಯ ಮೇಲೆ ನಾವು ವಾಸವಾಗಿರ್ತಕ್ಕಂಥವ್ರು ಸನಾತನ ಧರ್ಮದ ಕುರುವನ್ನು ತೋರಿಸ್ಬೇಕಂತಂದರೆ ನಾವು ಹೊರ ರಾಜ್ಯಗಳಿಗೆ, ಹೊರ ರಾಜ್ಯದ ಕಣ್ಣುಗಳಲ್ಲಿ ನಾವು ಎತ್ತಿ ಎತ್ತಿ ಕಣ್ಣು ಮುಂದೆ ಕಾಣಬೇಕನ್ನುವಂಥ ಉದ್ಭವ ಸ್ಥಿತಿಗೆ ಬಂದಿದ್ದೇವೆ ಅನ್ನೋದು ಮನಮುಟ್ಟಬೇಕಾದರೆ ಪ್ರತಿಯೊಬ್ಬ ಮನುಷ್ಯ ಜೀವರಾಶಿ ಹೆಣ್ಣು ಗಂಡು ಭೇದವಿಲ್ಲದೆ, ಜಾತಿ ಧರ್ಮ ಭೇದವಿಲ್ಲದೆ ಸನಾತನ ಧರ್ಮಕ್ಕೆ ಒತ್ತು ಕೊಟ್ಟು ಯಾವತ್ತು ನಾವು ಬೆಳೆದು ನಿಲ್ಲುತ್ತೇವೆ, ಬಂಗಾರವ ಅರಮನೆಯಾಗಿ ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥ ಶಕ್ತಿ ಬಲರಾಮ ಆ ಮೋದಿಜಿಯವರಿಗೆ ಕರುಣಿಸಲೆಂದು 22ನೇ ತಾರೀಕಿನ ದಿವಸ ನಮ್ಮ ರಕ್ತಗತವಾದಂಥದ್ದು ಅವತ್ತಿನ ಟೈಮದಲ್ಲಿ ಇಡೀ ದೇಶದಾದ್ಯಂತ ಜನಸಾಗರ ಸಮೂಹದಲ್ಲಿ ಪಡಿಮಟ್ಟತಕ್ಕಂಥ ಪಾದದಲ್ಲಿ ಅವನ ಅಕ್ಷತೆ ಮತ್ತು ಫೋಟೋದ ಕಾರ್ಯಕ್ರಮವನ್ನು ತಮ್ಮ ಮನೆಯಲ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ದೀಪಾರಾಧನೆ ಮಾಡಿ ದೀಪಾವಳಿ ಅಂತ ಆರಾಧನೆ ಮಾಡಿದ ಪಾಂಡವರ ಕಾಲದಲ್ಲಿತ್ತು. ಈಗ ಅದೇ ಮಹಾಭಾರತ ಮಾಡಿದಂಥ ಶ್ರೀಕೃಷ್ಣ ಈ ಭೂಲೋಕದಲ್ಲಿ ಮೋದಿಜಿಯವರ ನೇತೃತ್ವದಲ್ಲಿ ಶ್ರೀಕೃಷ್ಣನ ಅವತಾರ ತಾಳಿ ಬಂದಿದ್ದಾನ. ವಿನಾಶ ಕಾಲ ವಿಪರೀತ ಬುದ್ಧಿ ಅಂತೇಳಿ ಎಚ್ಚರಿಸಿ ವಹಿಸಿ ಎಲ್ಲರ ತಲೆ ಮೇಲೆ ಅಕ್ಷತೆ ರೂಪದಲ್ಲಿ ಕೊಡ್ತಕ್ಕಂಥ ಕ್ರಿಯೆಯನ್ನು ನಡೆಸಿ ಜಾಗೃತಗೊಳಿಸ್ತಾ ಇದ್ದಾನೆ. ಅದಕ್ಕಾಗಿ ನಾವು ಏನು ಮಾಡೋದು ಬೇಡ್ರು, ಎಲ್ಲೆಲ್ಲಿ ನಾವು ಇದ್ದೇವೆ ಅಲ್ಲಲ್ಲಿ ಜಾತಿ ಧರ್ಮದ ಸಂಕೋಲ್ಯವನ್ನು ಕಡಿವಾಣ ಹಾಕದೆ ಮೋದಿಜಿಯವರಿಗೆ ಬಲಪಡಿಸಿದ್ದ ಕರೆಯಾದರೆ ಇವರು ಮಕ್ಕಳು ಅಳಕತ್ತುಕೊಳ್ಳೆ ಲಾಲು ಪಪ್ಪು ಕೊಡ್ತಾರಲ್ಲ, ಆ ಥರ ಪಪ್ಪುಗಳು ಕೊಟ್ಟು ಜನಗಳನ್ನು ಮರಳು ಮಾಡೋದಕ್ಕಿಂತ ಶಕ್ತಿ ರೂಪನಾದಂಥ ಬಲರಾಮನ ಅವತಾರದಲ್ಲಿ ಅವನ ಅನುಷ್ಠಾನ ಮಾಡ್ರಿ ಸಾಕು, ಜಪ ಮಾಡ್ರಿ ಬರೇ. ಇದರಿಂದ ಸಿಗ್ತಕ್ಕಂಥ ಶಕ್ತಿ ನಿಮ್ಮ ಕುಲ ಖಾನ್ದಾನದಲ್ಲಿ ನಿಮ್ಮ ಕುಲಕೋಟಿ ಹಿಂದಿನ ಹಿರಿಯರ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಹೇಳ್ತಾ ಕರ್ನಾಟಕದ ಜನತೆಗೆ ಮುಂಜಾಗ್ರತವಾದ ಸಂಕೇತ ದೂತನಾದಂಥ ಬಲರಾಮ ವಿರಾಜಮಾನ ಆಗುವ ಪ್ರವರ್ತದಲ್ಲಿ ಎಲ್ಲಿಯಾದರೂ ಏನಾದರೂ ಅಪ್ಪಿ ತಪ್ಪಿಯೂ ಅದಕ್ಕೆ ಕುಂತಕ್ಕೆ ಬರದಂಥ ಕ್ರಿಯೆಯಲ್ಲಿ ತೋರಿಸಲಿಲ್ಲ ಅಂತಂದರೆ ಅದನ್ನು ಮೋದಿಜಿಯವರ ಶಕ್ತಿ ಅನುಸಾರ ಅವರಿಗೆ ಹೆಚ್ಚಿನ ಶಕ್ತಿ ನಮ್ಮಿಂದ ಸದಾಕಾಲ ಸಾವಿರ ಸಾವಿರ ಕೋಟಿಗಟ್ಟಲೆಯಲ್ಲಿ ಅವರಿಗೆ ಮುಕ್ತಿಪೂರ್ವಕವಾಗಿ ನಮ್ಮ ಮಂತ್ರ, ನಮ್ಮ ಪೂಜೆ ಪುನಸ್ಕಾರಗಳಿಂದ ಅವರಿಗೆ ಬಲಪಡಿಸಲಿ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಹೇಳಲಿಕ್ಕಂತ ನನಗೆ ತುಂಬ ಉತ್ಸಾಹವಾಗಿದೆ.
ರಾಮರ ಬಗ್ಗೆ ಕೇಳಿದ್ವಿ, ಪುರಾಣಗಳನ್ನು ನೋಡಿದ್ವಿ, ನಾವು ನೋಡಿದ್ವಿ. ಬಟ್ ಮೊಟ್ಟ ಮೊದಲ ಬಾರಿಗೆ ರಾಮಂದೊಂದು ಗುಡಿ, ರಾಮಂದೊಂದು ಜನ್ಮಸ್ಥಾನ, Ram Mandir ಉದ್ಘಾಟನೆ ಆಗ್ತಾ ಇದೆ. ಟೋಟಲ್ 3500 ಕೋಟಿ ದೇಣಿಗೆ ಕೊಟ್ಟಿದ್ದಾರೆ, ಭಕ್ತರು ದೇಣಿಗೆ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ಕಟ್ತಾ ಇದ್ದಾರೆ. ಸಾಕಷ್ಟು ಅಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದ್ದಾವೆ. ಒಂದು ಟೂರಿಸಂ ಪ್ರವಾಸೋದ್ಯಮನೂ ಜಾಸ್ತಿ ಬೆಳೀತಾ ಹೋಗ್ತಾ ಇದೆ. ಭಾರತಕ್ಕೆ ಬಂದ್ರೆ ತಾಜ್ ಮಹಲ್ ಅಷ್ಟೇ ಅಲ್ಲ, ನಾವು Ram Mandir ಹೋಗಿ ನೋಡ್ಕೋಬಹುದು ಅಂತ ಎಲ್ಲ ಪ್ರವಾಸಿಗರಿಗೆ ಗೊತ್ತಾಗ್ತಾ ಇರೋದು.
ಗೊತ್ತಾಗ್ತದೆ.
ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಇವಾಗಿನ ದೇಶದ ನಮ್ಮ ಉಗಮ ಸ್ಥಾನವಾದಂಥ ರಾಮ ಜನ್ಮಭೂಮಿಯಲ್ಲಿ ಹಿಂದಿನ ಎಷ್ಟೋ ಭಕ್ತಾದಿಗಳಂತನ್ನೋಕ್ಕಿಂತ ವಾನರ ಸೈನ್ಯ ರೂಪದಲ್ಲಿ ತಮ್ಮ ಪ್ರಾಣವನ್ನು ಏನು ತ್ಯಾಗ ಮಾಡಿದಾರಲ್ಲ, ಅವರ ಆತ್ಮಗಳು ಇನ್ನೂ ಶರೀರ ಹೋಗಿದಾವೋ, ಆತ್ಮಗಳು ಜೀವಂತವಾಗಿದ್ದಾವೆ. ಆ ಆತ್ಮಗಳು ಎಲ್ಲರೂ ಮನುಷ್ಯನ ಮೂರುಗಲಿ ಇಲ್ಲಿ ಸೈತಾನ ತುಂಬಿಕೊಂಡಿರಲ್ಲೋ, ಈ ಸೈತಾನನ್ನು ಹೊರಗೆ ಹಾಕ್ಲಕ್ಕೆ ಪ್ರತಿಯೊಂದು ಆತ್ಮವು ಸಂಚಾರ ರೂಪದಲ್ಲಿದೆ. ಹಾಗಂತ ತಿಳ್ಕೊಂಡು ಮೋದಿಜಿಯವರಿಗೆ ಬಲು ಬರ ಶಕ್ತಿ ತುಂಬಿಬಿಟ್ಟೈತಿ. ಅದು ಅಯಸ್ಕಾಂತ ರೂಪದಲ್ಲಿ ಯಾವ ಮೂಲದಿಂದ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣದಿಂದನೂ ಸಹಿತ ಸನಾತನ ಧರ್ಮದ ಉಗಮ ಸ್ಥಾನದ ಬೆಳಕು ಸೂರ್ಯನ ಕಿರಣದ ಪ್ರಕಾಶ ರೂಪದಲ್ಲಿ ಅವನ ಮಣಿಪುರ ಚಕ್ರದಲ್ಲಿ ಮೂಡಲಿ. ಆ ಭಗವಂತ ಸದಾಕಾಲ ತನ್ನ ಆ ಶಯೋ ನದಿಯಲ್ಲಿ ಉದ್ಭವವಾದಂಥ ಗಂಗಾ ಮಾತೆಯ ತೀರ್ಥವನ್ನು ಅವನ ಪಾದ ತೊಳಿತಾ ಇದ್ದಾಳೆ. ನಾವು ಎಂಥ ಪುಣ್ಯವಂತರು! ನಮ್ಮ ಕನ್ನಡ ನಾಡಿನ ಪುಣ್ಯಭೂಮಿಯ ಆ ಮಣ್ಣನ್ನು ಸಹಿತ ಹಣಿಗೆ ಹಚ್ಕೊಳ್ಳೋಕೆ ಬರುವಷ್ಟು ನಾಲಾಯಕರಾಗಿದ್ದೀರಿ. ಇವರಿಗೆ ಮುಂದೆ ಎಚ್ಚರಿಕೆ, ಮುಂದೆ ಬೆಳೀತಕ್ಕಂಥ ಪೀಳಿಗೆಗಳಿಗೆ ವಿನಾಶ ಕಾಲಕ್ಕೆ ಬುದ್ಧಿಯನ್ನು ನೀವು ತೋಡ್ತಾ ಇದ್ದೀರಿ. ನಿಮ್ಮ ಕೆಡ್ಡ ನೀವೇ ತೋಡ್ಕೊಳಕತ್ತೀರಿ. ಇನ್ನು ಮುಂದಿನ ಕಾಲಮಾನದಲ್ಲಿ ನೀವು ಬರಬಾರದ ಜಗದಲ್ಲಿ ಪಾತಾಳ ಶ್ರೀಕೃಷ್ಣ ಆ ಬಲಿಯನ್ನು ಹೇಗೆ ಪಾತಾಳಕ್ಕೆ ತುಳಿದನೋ ಹಾಗೆ ಮೋದಿಜಿ ಎಲ್ಲರ ತಲೆಯ ಮೇಲೆ ಇಟ್ಟು ಪಾತಾಳಕ್ಕೆ ಧುಮುಕ್ದಾನನ್ನುವಂಥ ಶಕ್ತಿ ಬಲರಾಮ ಕೊಟ್ಟಿದ್ದಾನೆ. ಹಾಗಂತ ತಿಳ್ಕೊಂಡು ಈಗಿನ ಪ್ರವೃತ್ತಿಯಲ್ಲಿ ಈ ದಿನಮಾನದಲ್ಲಿ ಈ ಕಲಿಯುಗದಲ್ಲಿ ಅವತಾರ ರೂಪದಲ್ಲಿ ಬಂದಿರತಕ್ಕಂಥ ಮೋದಿಜಿಯವರಿಗೆ ನಮ್ಮ ನಿಮ್ಮೆಲ್ಲರೂ ಶಕ್ತಿ ರೂಪವಾಗಿ ಮುಸ್ಲಿಮು ಕ್ರಿಶ್ಚಿಯನ್ನು ಹಿಂದೂ ಅವರು ಇವರು ಅನ್ಬೇಡ್ರಿ. ಅವರು ಮುಸ್ಲಿಮರು ಅಂದ್ರೆ ಏನಂತ ತಿಳ್ಕೊಂಡ್ರಿ ನೀವು? ಏನು ಮಾಡಿದಾರ ಅವರು? ರಾಮಜನನ್ನು ಹಬ್ಬವನ್ನು ಆಚರಣೆ ಮಾಡ್ತಾರ. ಯಾಕೆ ಮಾಡಿದ್ರು? ರಾಮನ ಹೆಸರು ತಗೊಂಡು. ಅದೇ ನಾವು ಮೊದಲು ನಮ್ಮ ಮನಸ್ಸನ್ನು ಶುದ್ಧ ಮಾಡಬೇಕು. ಮತ್ತೊಬ್ಬನಿಗೆ ಕರ್ಕಚ್ಚುವ ಮೊದಲು ನೀನೇನದನ್ನು ತಿಳ್ಕೋ. ಇದೇ ಮಾಡ್ತಕ್ಕಂಥದ್ದು ಮೋದಿಜಿಯವರು. ಹುಚ್ಚುರ ಶಾಣೆ ನಿನಗೆ ಈ ಥರ ಆಗಿ ತಿಳಿಸಿದರೆ ಹೊಂದೋದಿಲ್ಲ. ಆ ಬಲರಾಮನ ಬಂದಲ್ಲಿ ಆ ವಿರಾಜಮಾನನಾಗಲಿ, ಅವಾಗಿನಿಂದ ಈ ದೇಶವನ್ನು ತೊಳಿತೇನೆ ಅಂತ ತಿಳ್ಕೊಂಡಿದ್ದಾನ. ಅದಕ್ಕೆ ಶ್ರೀಕೃಷ್ಣ ಹೇಳಿದನ, ಯದಾ ಯದಾ ಧರ್ಮಸ್ಯ ಭವತಿ ಭಾರತ ಬುದ್ಧಾಮ ಧರ್ಮಸ್ಯ ಏ ಕೆಟ್ಟ ಕೆಟ್ಟ ಬುದ್ಧಿ, ಕೆಟ್ಟ ನೀಚ ಗುಣ, ಜನರ ಮನಸ್ಸಿನೊಳಗೆ ವಿಷ ಬೀಜ ಬಿತ್ತತಕ್ಕಂಥ ಕ್ರಿಯೆ ಏನು ಮಾಡಿದಿರಿ, ನಿಮಗೆಲ್ಲ ಅತಿ ಜಾಗೃತವಾಗಿ ನಮ್ಮ ರಕ್ತದಲ್ಲಿ ಬರೆದು ಆ ತಿಲಕ ರೂಪದಲ್ಲಿ ಬರೆದು ಕಳಿಸುತ್ತೇವೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಆ ವಿರಾಜಮಾನನಾಗ್ತಂಥ ಆ ರಾಮನ ಪಾದದ ಅಡಿಯಲ್ಲಿ ಪಡಿಮಟ್ಟು ತನ್ನಂಥ ಶಕ್ತಿ ನಾನು ಇವತ್ತಿಗೆ ಈ ಗಂಡ ಮೆಟ್ಟಿನ ಕನ್ನಡ ನಾಡಿನ ಮಕ್ಕಳಾಗಿ ಬಂಧುಗಳಾಗಿ ಜಾತಿ ಭೇದವ ಇಲ್ಲ, ಹೂ ಅರಳದು ಒಂದೇ, ಗಾಳಿ ಬೀಸುವುದು ಒಂದೇ, ಬೆಳಕು ಕೊಡುವವನು ಒಬ್ಬವನೇ. ಎಲ್ಲಿದಿರೋ ಜಾತಿ ಜಾತಿ ತುಂಬುತ್ತೀರಿ, ಇಲ್ಲಬಾರದನ್ನು ತಿರುಗಿ ಮಹಿಳೆಯ ಮಾತಾ ರೂಪ ಅಂದರೆ ಸೀತಾಮಾತೆಯ ರೂಪದ ಇರುವಂಥವ್ರಿಗೆ ಸಹಿತ ಈಗಿನ ಈ ಕರ್ನಾಟಕ ಪುಣ್ಯಭೂಮಿಯಲ್ಲಿ ಇರ್ತಕ್ಕಂಥವ್ರೆಲ್ಲರಿಗೆ ಇನ್ನು ಚೂರು ಜಾಗೃತಿ ವ್ಯವಸ್ಥೆ ಕೊಟ್ಟಿಲ್ಲ. ಇದು ನಿಮ್ಮ ವಿನಾಶಕ್ಕೆ ಕಾರಣವಾಗ್ತೈತಿ. ವಿರಾಜಮಾನನಾಗ್ತಕ್ಕಂಥ ರಾಮನಿಗೆ ನಮ್ಮೆಲ್ಲರೂ ಆಶೀರ್ವಾದ ಸದಾಕಾಲ ಇರಲಿ. ಮೋದಿಜಿ ಅವ್ರಿಗೆ ಇನ್ನೂ ಶಕ್ತಿ ತುಂಬಲಿ.